ಈ ಶ್ಲೋಕ ಭಗವದ್ಗೀತೆಯ ಆರಂಭದ ಧ್ಯಾನ ಶ್ಲೋಕ. ವಸುದೇವಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ಶ್ಲೋಕದ ಭಾವಾರ್ಥವನ್ನು ನೋಡಿದರೆ, ವಸುದೇವಸುತಂ ದೇವಂ ಅಂದರೆ ವಸುದೇವನ ಮಗನಾದ ದೇವನೇ, ಕಂಸ ಚಾಣೂರ ಮರ್ದನಂ ಅಂದರೆ ಕಂಸನನ್ನ ಚಾಣೂರನನ್ನ ಸಂಹರಿಸಿದವನೇ, ದೇವಕಿ ಪರಮಾನಂದಂ ತಾಯಿಯಾದ ದೇವಕಿಯನ್ನ ಆನಂದವಾಗಿಟ್ಟವನೇ, ಕೃಷ್ಣಂ ಒಂದೇ ಜಗದ್ಗುರುಂ ಶ್ರೀಕೃಷ್ಣನೇ ನೀನೊಬ್ಬನೇ ಈ ಜಗತ್ತಿನ ಗುರು ಎನ್ನುವಂತಹ ಭಾವಾರ್ಥವನ್ನು ಈ ಶ್ಲೋಕ ನಮಗೆ ಕಟ್ಟಿಕೊಡುತ್ತೆ. ಜೈ ಶ್ರೀಕೃಷ್ಣ.